ಎಸ್, ಈಗ ಎಲ್ಲಿ ನೋಡಿದ್ರು ದರ ಹೆಚ್ಚಳ, ದರ ಹೆಚ್ಚಳ, ದರ ಹೆಚ್ಚಳ. ರಾಜ್ಯ ಸರ್ಕಾರ ಅನೇಕ ವಸ್ತುಗಳಿಗೆ ದರವನ್ನ ಹೆಚ್ಚಳ ಮಾಡ್ತಾ ಇದೆ. ಅವರ ಖಜಾನೆಯನ್ನು ತುಂಬಿಸೋದಕ್ಕೋಸ್ಕರನೇ ಅವರು ದರ ಹೆಚ್ಚಳ ಮಾಡ್ತಾ ಇದ್ದಾರೆ, ಬೆಲೆ ಹೆಚ್ಚಳ ಮಾಡ್ತಾ ಇದ್ದಾರೆ ಅನ್ನುವಂಥ ಗಂಭೀರವಾದ ಆರೋಪಗಳಿವೆ. ಆದರೆ ನಾವಿವತ್ತು ತೋರಿಸ್ತಾ ಇರುವಂಥ ಸ್ಟೋರಿ ಕೂಡ ಅದೇ ರೀತಿಯಾದಂಥ ಒಂದು ಶಾಕಿಂಗ್ ಸುದ್ದಿ. ಯಾಕಂದ್ರೆ ಆ ಮಂಗಳೂರು ಮಹಾನಗರ ಪಾಲಿಕೆ, ಇದು ಕೇವಲ ಮಂಗಳೂರು ಮಹಾನಗರ ಪಾಲಿಕೆಗೆ ಹೊರ ಒಂದು ಹೆಸರಿಸಿರುವಂಥ ಸ್ಟೋರಿ ಅಲ್ಲ, ರಾಜ್ಯದ ಅನೇಕ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲೂ ಕೂಡ ಇದೇ ರೀತಿಯಾಗಿ ಆಗ್ತಾ ಇದೆ. ಆದರೆ ಜನ ಮಾತ್ರ ಅದನ್ನ ಮುಂದೆ ಬಂದು ಹೇಳುವಂತಹ ಕೆಲಸಗಳನ್ನ ಮಾಡ್ತಾ ಇಲ್ಲ. ಆದ್ರೆ ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಆಸ್ತಿ ತೆರಿಗೆ ಎಷ್ಟರ ಮಟ್ಟಿಗೆ ಹೆಚ್ಚಳ ಆಗಿದೆ ಅನ್ನುವಂಥದ್ದನ್ನ ತೋರಿಸುವಂತ ಒಂದು ಶಾಕಿಂಗ್ ಸ್ಟೋರಿ. ಆ ಮಂಗಳೂರಿನ ಆ ಮೊದಲ ಸಂಸದರು, ಅಂದ್ರೆ ಸೌತ್ ಕೆನರಾ ಉಡುಪಿ ದಕ್ಷಿಣ ಕನ್ನಡ ಒಟ್ಟಾಗಿದ್ದಂಥ ಸಂದರ್ಭದಲ್ಲಿ ಇಲ್ಲಿಯ ಮೊದಲ ಸಂಸದರಾಗಿದ್ದಂಥವ್ರು ಯು ಎಸ್ ಮಲ್ಯ ಅವರ ಕುಟುಂಬಕ್ಕೂ ಕೂಡ ಈ ಒಂದು ಟ್ಯಾಕ್ಸ್ನ ಶಾಕ್ ತಟ್ಟಿರುವಂತದ್ದು. ಅಂದ್ರೆ ಸುಮಾರು ಒಂದು ಮೂವತ್ತೆರಡರಿಂದ ಮೂವತ್ತೆರಡರಿಂದ ಮೂವತ್ತೈದು ಸೆನ್ಸ್ ಜಾಗವನ್ನ ಈ ಭಾಗದಲ್ಲಿ ಏನು ಗುರುತಿಸ್ತೀವಿ, ಆ ಜಾಗಕ್ಕೆ ಕಳೆದ ಬಾರಿ ಅವರು ಕಟ್ಟಿದ್ದಂಥದ್ದು ಕೇವಲ ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿ ಅಷ್ಟೇ ಟ್ಯಾಕ್ಸ್. ಆದ್ರೆ ಅವರಿಗೆ ಈ ಬಾರಿ ಬಂದಿರುವಂತದ್ದು ಸೇಮ್ ಆಸ್ it is ಅದೇ ಜಾಗಕ್ಕೆ ಬಂದಿರುವಂತ ಟ್ಯಾಕ್ಸ್ ಮೂವತ್ತೆಂಟರಿಂದ ಮೂವತ್ತೊಂಬತ್ತು ಸಾವಿರ, ಆಸ್ ಸುಮಾರು ಒಂದು ಹತ್ರ ಹತ್ರ ನಲವತ್ತು ಸಾವಿರದಷ್ಟು ಟ್ಯಾಕ್ಸ್. ಅಂದ್ರೆ ಎಷ್ಟರ ಮಟ್ಟಿಗೆ ಅದು ಹೆಚ್ಚಳ ಆಗಿದೆ ಅನ್ನುವಂಥದ್ದು. ಈಗ ಸ್ವತಃ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಆ ನರಹರಿ ಮಲ್ಯ ಅವರಿದ್ದಾರೆ. ಅದು ಯು ಎಸ್ ಮಲ್ಯ ಅವರ ಸಹೋದರನ ಪುತ್ರರಾಗಿರ್ತಕ್ಕಂಥವ್ರು. ಮತ್ತು ಈ ಒಂದು ಮನೆಯಲ್ಲಿ ಆ ಏನು ಯು ಎಸ್ ಮಲ್ಯ ಅವರೇ ಆಡು ಬೆಳೆದಂತಹ ಮನೆ ಇದು. ಆ ಒಂದು ಮನೆಯಲ್ಲಿ ಈಗ ಸದ್ಯಕ್ಕೆ ವಾಸ್ತವ್ಯ ಇರುವ ನರಹರಿ ಮಲ್ಯ ಅವರಿದ್ದ ಅವ್ರ ಜೊತೆ ಮಾತಾಡ್ತೀನಿ. ಸರಿ, ಈಗ ಟ್ಯಾಕ್ಸ್ ಅಲ್ಲಿ ಬಹಳ ಹೆಚ್ಚಳ ಆಗಿದೆ. ನೀವು ಎಂಟು ಒಂಬತ್ತು ಸಾವಿರ ಕಟ್ತಾ ಇದ್ದಂಥವರಿಗೆ ನಲವತ್ತು ಸಾವಿರವರೆಗೆ ಟ್ಯಾಕ್ಸ್ ಬಂದಿದೆ. ಇದು ಯಾವಾಗ ನಿಮಗೆ ಬಂತು? ಆ ನಂತರ ನೀವೇನೇ ಏನೆಲ್ಲ ಮಾಡಿದ್ರಿ?
ನಾವು ಯಾವಾಗಲೂ ಮಾರ್ಚ್ ತಿಂಗಳಿಗೆ ಕಾಯುವುದಿಲ್ಲ, ಜನವರಿ ಫೆಬ್ರವರಿಯಲ್ಲಿ ನಾವು ಟ್ಯಾಕ್ಸ್ ಕಟ್ಟಲಿಕ್ಕೆ ಹೋಗ್ತೇವೆ. ಆ ಅದೇ ರೀತಿ ಈ ಬಾರಿ ನಾನು ಹೋಗುವಾಗ ನನಗೆ ಭಾರಿ ಆಶ್ಚರ್ಯ ಆಯಿತು. ಯಾಕೆಂದು ಹೇಳಿದರೆ ಆನ್ಲೈನ್ನಲ್ಲಿ ಕಟ್ಟಲಿಕ್ಕೆ ನೋಡುವಾಗ ಮೂವತ್ತೊಂಬತ್ತು ಸಾವಿರ ರೂಪಾಯಿ ಚಿಲ್ಲರೆ ಟ್ಯಾಕ್ಸ್ ಇತ್ತು. ಒಂಬತ್ತರಿಂದ ಮೂವತ್ತೊಂಬತ್ತು ಹೋಗುದಂದ್ರೆ ಹೇಳಿದರೆ ನನಗೆ ಭಾರಿ ಆಶ್ಚರ್ಯ ಆಯಿತು. ನಾನು ಹಾಗೆ ಮೇಯರಿಗೆ ಹೋಗಿ ಅವರಿಗೊಂದು ಒಂದು ಪತ್ರ ಕೊಟ್ಟೆ. ಅವ್ರು ಹೇಳಿದರು ನಾವು ಮಾಡೋದಲ್ಲ, ಅದು ಕಮಿಷನರ್ ಮತ್ತು ಗೌರ್ಮೆಂಟ್ ಮಾಡೋದು, ನೀವು ಕಮಿಷನರ್ ಹತ್ರ ಡಿ ಸಿ ಹತ್ರ ಹೋಗ್ಬೇಕಂತ ಹೇಳಿದರು. ಕಡೆಗೆ ನಾನು ಉಪಮೇಯರ್ ನಮಗೆ ಹೆಲ್ಪ್ ಮಾಡಿ ತುಂಬ ಜನರ ಹತ್ರ ಕೇಳಿದ್ದು, ಅದು ರೋಡ್ ಸೈಡ್ನಲ್ಲಿ ಕೂಡ ಒಳಗೆ ಕೂಡ ಹೇಗೆ ಅದು ಒಂದೇ ರೀತಿ ಆಗೋದು ಇದು ಅಂತ ಹೇಳಿದ ಜಾಗ ಮುಖ್ಯ ರಸ್ತೆಯಿಂದ ಎಂಬತ್ತಾರು ಫೀಟ್ ಒಳಗಿದೆ. ಮುಖ್ಯ ರಸ್ತೆಯಲ್ಲಿ ಹದಿನಾರು ಲಕ್ಷ ಹೇಳಿದವರು ಒಳಗೆ ಕೂಡ ಅಷ್ಟೇ ಅಂತ ಕೇಳಿದೆ. ಅದಕ್ಕಲ್ಲಿ ರಸ್ತೆಯೇ ಇಲ್ಲ, ನೀವು ಹೇಗೆ ಹೇಳುವುದಂದು ಹಲವು ಕಮಿ ಇದು ಕಮಿಷನರ್ ಆಫೀಸ್ನ ಕೆಲವರು ಹೇಳಿದರು. ಹೌದು, ನಿಜವಾಗಿ ಇಲ್ಲಿ ನಾವು ಒಳ ರಸ್ತೆಯಲ್ಲಿ ಇದ್ದರೂ ಕೂಡ ಇದಕ್ಕೆ ರಸ್ತೆಗೆ ಹೆಸರಿಲ್ಲ. ಯಾಕೆಂತ ಹೇಳಿದರೆ ಇದು ನಮ್ಮದು ಸ್ವತಃ ರಸ್ತೆ, ಪ್ರೈವೇಟ್ ರಸ್ತೆ, ಆಚೆ ಈಚೆ ರಸ್ತೆ ಉಂಟು. ಹಾಗೆ ನಾನು ತುಂಬ ಒದ್ದಾಡಿದ್ರು ಕೂಡ ಏನು ಪ್ರಯೋಜನ ಇಲ್ಲ. ಅದಕ್ಕೋಸ್ಕರ ನಾನು ಮೊನ್ನೆ ಕಮಿಷನರಿಗೆ ಪತ್ರ ಬರೆದೆ, ಅದಕ್ಕೂ ಅಕ್ನಾಲಜ್ಮೆಂಟ್ ಡ್ಯೂ ಹಾಕಿದ್ದೇನೆ, ಅದಕ್ಕೆ ಏನು ರಿಪ್ಲೈ ಇಲ್ಲ. ಯಾಕೆಂತ ಹೇಳಿದರೆ ನನಗೆ ಮುಖ್ಯ ರಸ್ತೆಯಿಂದ ಇಷ್ಟು ಒಳಗೆ ಇಷ್ಟು ರೇಟ್ ಉಂಟೆಂದು ಹೇಳಿ ಒಂದು ತಹಶೀಲ್ದಾರರು ಕೊಟ್ಟರೆ ನಮ್ಮ ಮಕ್ಕಳು ಮುಂದೆ ಡಿ ಸಿಗ ಸ್ಟೇಟ್ ಗೌರ್ಮೆಂಟಿಗೆ ಹೇಳ್ಬೋದು, ಆ ಆ ದರದಲ್ಲಿ ನೀವು ತಗೊಳ್ಳಿ.
ನಾವು ಯಾಕೆ ನಿಲ್ಬೇಕಿಲ್ಲಿ?
ಸರ್, ಈಗ ಅವರೀಗ ಟ್ಯಾಕ್ಸ್ ಹೆಚ್ಚಳ ಮಾಡಿದ್ದು ಯಾವ ಕಾರಣಕ್ಕೋಸ್ಕರ ಅಂತ ಅಂದ್ರೆ ಇಲ್ಲಿನ ಜಾಗದ ವ್ಯಾಲ್ಯೂ ಜಾಸ್ತಿ ಮಾಡಿ ಏನು ಮಾಡಿದ್ದಾರೆ?
ವ್ಯಾಲ್ಯೂ ಜಾಸ್ತಿ ಮಾಡ್ತಾರೆ ಅವರು, ಹೌದು. ಆದರೆ ನಿಜವಾಗಿ ಟ್ಯಾಕ್ಸ್ ಹೆಚ್ಚಳ ಮಾಡಿದ್ದು ನನಗೆ ಕಾಣ್ತದೆ ಇದು ಕಾರ್ಪೊರೇಷನ್ ಮುನ್ಸಿಪಾಲ್ಟಿಯವರಿಗೆಲ್ಲ ಇನ್ನು ನೀವು ನಿಮ್ಮಷ್ಟಕ್ಕೆ ಬದುಕಬೇಕು, ಗೌರ್ಮೆಂಟಿಂದ ಏನು ಸಿಗುವುದಿಲ್ಲ, ನಾವು ಖರ್ಚು ಮಾಡಿದ ಹೆಚ್ಚಾಯಿತು, ನಮ್ಮ ಫ್ರೀಗೆ ಹೆಚ್ಚಾಗಿದೆ ಎಂದೇಳಿ ಅದು ಇರ್ಬೋದೆಂದು ನನ್ನ ಆಲೋಚನೆ. ಯಾಕೆಂದೇಳಿದರೆ ಗೌರ್ಮೆಂಟಿಂದ ಏನು ಸಪೋರ್ಟ್ ಇಲ್ಲ ಕಾರ್ಪೊರೇಷನ್. ನೀವು ಬೇಕಾದರೆ ಒಂದು ಲಕ್ಷ ಮಾಡಿ ನೀವು ಬದುಕಿ, ಜನರ ಹತ್ರ ತಗೊಳ್ಳಿ, ಅಷ್ಟು ಗೌರ್ಮೆಂಟಿದು ಆರ್ಡರ್ ಇರ್ಬೋದೆಂದು ನನಗೆ ಕಾಣ್ತದೆ. ಇದರಲ್ಲಿ ಇವರು ಹೇಳ್ತಾರೆ, ಕಾರ್ಪೊರೇಷನ್ನವ್ರು ಹೇಳ್ತಾರೆ, ಗೌರ್ಮೆಂಟ್ ಅಂತ ಹೇಳಿ ಗೌರ್ಮೆಂಟ್ ಹೇಳ್ತಾರೆ ನಾವಲ್ಲ, ಹಾಗೆ ಹೀಗೆ. ಇದರ ಮಧ್ಯದಲ್ಲಿ ಸಾಮಾನ್ಯ ಜನರಿಗೆ ಸಿಕ್ಕಾಕೊಳ್ಳೋದು.
ಸರ್, ಈಗ ತುಂಬ ಹಳೆಯ ಮನೆ ಅಂತ ಕಾಣ್ತದೆ, ಸ್ವತಃ ಯು ಎಸ್ ಮಲ್ಯ ಅವರು ಆಡಿ ಬೆಳೆದಂಥ ಮನೆ, ಇದರ ಒಂದು ಇತಿಹಾಸ ಹೇಳೋದಾದ್ರೆ.
ಇದು ತೊಂಬತ್ತೇಳು ವರ್ಷದ ಮೊದಲು ಕಟ್ಟಿದ ಮನೆ. ಈ ಮನೆಯಲ್ಲಿ U Padmanabha Mallya first M L A nominated after independence ಮತ್ತು U Srinivas Mallya first M L A elected after independence, ಅವರು ಬೆಳೆದ ಮನೆ ಇದು. ಇದರಲ್ಲಿ ಇದು ಇಟಾಲಿಯನ್ ಟೈಲ್ಸ್, ಬೆಲ್ಜಿಯಂ ಗ್ಲಾಸ್ ಮತ್ತು ಬರ್ಮಾ ಟೀ ಹೇಳ್ತೇವೆ, ಆ ನಮೂನೆ ಹಾಕಿ ಕಟ್ಟಿದ ಮನೆ. ಒಂದು ಸಮಯದಲ್ಲಿ ಇಲ್ಲಿ ಐವತ್ತು ಜನ ಜಾಯಿಂಟ್ ಫ್ಯಾಮಿಲಿಯವ್ರು ನಿಲ್ತಿದ್ರಂತೆ. ಈಗ ನಾವು ಮಾತ್ರ ಇದ್ದೇವೆ, ನಮ್ಮ ಮಕ್ಕಳು ಪರೂರಿನಲ್ಲಿದ್ದಾರೆ. ಹಾಗಾಗಿ ಮುಂಚಿನ ಒಬ್ಬರು ಸೀಮಂತ್ ಕುಮಾರ್ ಸಿಂಗ್ ಕಮಿಷನರ್ ಇದ್ದರು, ಅವರು ಇಲ್ಲೊಂದು ಪೊಲೀಸ್ ಬೀಟ್ ಮಾಡಿ ನಮಗೆ ಪ್ರೊಟೆಕ್ಷನ್ ಕೊಟ್ಟರು. ಯಾಕೆಂತ ಹೇಳಿದರೆ ಆಚೆ ಈಚೆ ಖಾಲಿ ಜಾಗ, ತುಂಬ ಖಾಲಿ ಜಾಗ, ದೊಡ್ಡ ಮನೆ ನೋಡಿ ನಮ್ಮಲ್ಲಿ ಏನು ಇಲ್ಲದಿದ್ದರೂ ಕೂಡ ನಮ್ಮ ಪ್ರಾಣಕ್ಕಪಾಯ ಬರಬಾರ್ದಲ್ಲ, ಅದು ಮಾಡಿದರು. ಈಗ ಅದು ಕೂಡ ಬಂದಾಗಿದೆ, ಏನು ಮಾಡೋದೆಂದು ಗೊತ್ತಿಲ್ಲ.
ಸರ್, ಈಗ ನಿಮ್ಗೆ ಎಷ್ಟು ಈಗ ಟ್ಯಾಕ್ಸ್ ಬಂದಿದೆ, ದೊಡ್ಡ ಟ್ಯಾಕ್ಸ್ ನಲ್ವತ್ತು ಸಾವಿರದ ಹತ್ತಿರ ಹತ್ತಿರದವರೆಗೆ, ಅದನ್ನು ಈಗ ಕಟ್ತೀರಾ ನೀವು ಮತ್ತೆ ಮುಂದಿನ ಹೋರಾಟ ಏನು ಮಾಡ್ತೀರಾ?
ಇಲ್ಲ ಇಲ್ಲ, ನಾನು ಖಂಡಿತವಾಗಿ ಅದು ಕಟ್ಟೋದೇ ಇಲ್ಲ. ಯಾಕೆಂತ ಹೇಳಿ ನಮ್ಮ ಮಕ್ಕಳು ಹೇಳಿದರು ನೀವು ಕಟ್ಟಬೇಕು. ಇಲ್ಲ, ಗೌರ್ಮೆಂಟ್ ಹೇಳಿದ ಕೂಡಲೇ ಕಟ್ಟೋದು ನಮ್ಮ ಕ ಇದಲ್ಲ. ನಿನ್ನೆ ಕೆ ಬಿ ಬಿಲ್ ಬಂದಿತ್ತು, ಅದು ಕೂಡ ರಾಂಗ್ ಆಗಿತ್ತು, ಅಲ್ಲಿ ಹೋಗಿ ನಾನು ಸರಿ ಮಾಡಿ ಬಂದೆ. ಹಾಗೆ ಗೌರ್ಮೆಂಟ್ ಹೇಳಿದ ಕೂಡ ಕಟ್ಟಲಿಕ್ಕೆ ನಮ್ಮ ಹತ್ರ ಏನು ಇದು ದುಡ್ಡು ಮರದಲ್ಲಿ ಬೆಳೆಯುವುದಿಲ್ಲ, ಯಾರನ್ನು ಏನಾದರೂ ಮಾಡಿ ತಿನ್ನೋದಲ್ಲ. ನಾವು ನಮ್ಮ ಏನೋ ಬಡ್ಡಿಯಲ್ಲಿ ಬದುಕ್ತಾ ಇದ್ದೇವೆ.
ಓಕೆ ಸರ್, ಈಗ ಮೊದಲು ಈಗ ಒಂಬತ್ತು ಸಾವಿರ ಬರುವ ಮೊದಲು ಈ ಹಿಂದೆ ಎಷ್ಟು ಟ್ಯಾಕ್ಸ್ ಎಲ್ಲ ಕಟ್ತಾ ಇದ್ರು ಅಂದರೆ ವರ್ಷ ವರ್ಷ ಎಷ್ಟು ಒಂದು percentage?
ವರ್ಷ ವರ್ಷ ಆರು ಎಂಟು ಆಯಿತು, ಆರು ಸಾವಿರ ಇತ್ತು, ಎಂಟು ಸಾವಿರ ಇತ್ತು, ಒಂಬತ್ತು ಸಾವಿರ ಇತ್ತು. ಅದಾದಮೇಲೆ ಈಗ ಸರ್ತಿ ನಲ್ವತ್ತು ಸಾವಿರ. ಅದು ಪ್ರತಿ ಪ್ರತಿ ಸರ್ತಿ ಹೆಚ್ಚು ಮಾಡ್ತಾರೆ, ಸರಿ, ಒಂದು ಹತ್ತು ಪರ್ಸೆಂಟ ಇಪ್ಪತ್ತು ಪರ್ಸೆಂಟ ಹೆಚ್ಚು ಮಾಡ್ಬೋದು, ಕರೆಕ್ಟ್, ನಾವು ಕೂಡ ಒಪ್ತೇವೆ. ಈಗ ಮೆಸ್ಕಾಮ್ಗೆ ಹೆಚ್ಚು ಮಾಡ್ತಾರೆ, ನೀರಿನ ದರ ಹೆಚ್ಚು ಮಾಡ್ತಾರೆ, ಹಾಗೆ ಮಾಡಬೇಕು. ಆದರೆ ಇದೇ ಒಂದೇ ಸರ್ತಿ ನಾಲ್ಕು ಪಾಲಂದರೆ ಫೋರ್ ಹಂಡ್ರೆಡ್ ಪರ್ಸೆಂಟ್ ಹೆಚ್ಚು ಮಾಡೋದಲ್ಲ.
Yes, ನೋಡಿದ್ರಲ್ಲ, ಒಟ್ಟಾರೆಯಾಗಿ ಏನಂದ್ರೆ ಸುಮಾರು ಒಂದು ಒಂಬತ್ತು ಸಾವಿರದ್ದು ಹತ್ತು ಸಾವಿರ ಅಥವಾ ಹನ್ನೊಂದು ಸಾವಿರನ ಆಗುವಂಥದ್ದು, ಒಂದೆರಡು ಸಾವಿರಗಳನ್ನ ಪರ್ಸೆಂಟೇಜ್ಗಳ ಆಧಾರದಲ್ಲಿ ಹೆಚ್ಚು ಮಾಡುವಂಥದ್ದು ಎಲ್ಲ ಕಡೆಗಳಲ್ಲೂ ನೋಡ್ತಾ ಇರ್ತೀವಿ. ಸಹಜವಾಗಿ ಸರ್ಕಾರಿ ವ್ಯಾಪ್ತಿಗಳಲ್ಲಿ ಈ ರೀತಿಯಾಗಿ ಆಗೋದಿದೆ. ಆದರೆ ಒಂಬತ್ತು ಸಾವಿರ ಇದ್ದದ್ದು ಏಕಾಏಕಿಯಾಗಿ ನಲವತ್ತು ಸಾವಿರ, ಮೂವತ್ತೊಂಬತ್ತು ನಲವತ್ತು ಸಾವಿರಕ್ಕೆ ಜಂಪ್ ಆಗುತ್ತೆ ಅಂದರೆ ನಿಜಕ್ಕೂ ಕೂಡ ಇದರ ಬಗ್ಗೆ ಚರ್ಚೆ ಆಗಬೇಕು. ಮಹಾನಗರ ಪಾಲಿಕೆಯಲ್ಲೂ ಕೂಡ ಅನೇಕ ಸಭೆಗಳಲ್ಲಿ ಇದರ ಬಗ್ಗೆ ಚರ್ಚೆಗಳಾಗಿದೆ. ಆದರೆ ಬಿಜೆಪಿ ಆಡಳಿತ ಇರುವಂಥ ಮಹಾನಗರ ಪಾಲಿಕೆ, ಆದರೆ ರಾಜ್ಯ ಸರ್ಕಾರ ಕಾಂಗ್ರೆಸ್ ಇರುವಂಥದ್ದು. ಹಾಗಾಗಿ ಆ ಆಡಳಿತದ ಇದರಲ್ಲಿ ಒಳಪ ಒಳಗೆ ಸಂಘರ್ಷಗಳಿರುವಂಥ ಕಾರಣದಿಂದಾಗಿ ಇದು ಯಾವುದು ಕೂಡ ಆಗ್ತಾ ಇಲ್ಲ. ಹಾಗಾಗಿ ಇವರಿಗೆ ಬಂದಿದೆ, ಬಂದು ಸುಮಾರು ನಾಲ್ಕೈದು ತಿಂಗಳುಗಳ ಕಾಲ ಆಯಿತು, ಆದರೆ ಇವರು ಇನ್ನೂ ಕೂಡ ಟ್ಯಾಕ್ಸ್ ಕಟ್ಟಿಲ್ಲ, ಕಟ್ಟೋದಿಲ್ಲ ಅನ್ನುವಂಥ ಒಂದು ಹೋರಾಟದ ಮನೋಭಾವವನ್ನು ಕೂಡ ಹೊಂದಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, ಮಂಗಳೂರು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.